ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಾನು ಸಂಜೆಯಿಂದ ರಾತ್ರಿ ತನಕ ಯಾವ್ಯಾವ ರೀತಿ ಕೆಲಸ ಮಾಡ್ತೀನಿ, ಅಡುಗೆ ಏನು ಮಾಡ್ತೀನಿ ಅಂತ ವೀಡಿಯೋ ಡೀಟೇಲಾಗಿ ಶೇರ್ ಮಾಡ್ತೀನಿ. ಸಂಜೆ ಆಯಿತು ಅಂತಿದ್ದಂಗೆ ಕಾಫಿ ಬೇಕಾಗುತ್ತೆ. ಟೀ ಕುಡಿಯೋರಿಗೆ ಟೀ, ಕಾಫಿ ಕುಡಿಯೋರಿಗೆ ಕಾಫಿ. ಹಾಗಾಗಿ ನಾನು ಇವಾಗ 2 ಕಪ್ ಫಸ್ಟ್ ಕಾಫಿ ಮಾಡ್ತಾಯಿದ್ದೀನಿ. ನಾನು ಬೆಳಗ್ಗೆ ಹೊತ್ತು ಮಾತ್ರ ಕಾಫಿ ಕುಡಿಯೋದು, ಸಂಜೆ ಹೊತ್ತು ಟೀ ಕುಡಿತೀನಿ. ಹಾಗಾಗಿ ಇದು ಯಜಮಾನ್ರಿಗೆ ಮಗಳಿಗೆ ಅಂತೇಳಿ 2 ಕಪ್ ಕಾಫಿ ಮಾಡ್ತಾಯಿದ್ದೀನಿ. ಅವರಿಬ್ಬರು ಕಾಫಿ ಕೊಡ್ತಿದ್ದಂಗೆ ಮತ್ತೆ ನಾನು ಟೀ ಮಾಡ್ಕೋಬೇಕಲ್ವ. ಫಸ್ಟು ಕಾಫಿ ಬೇಗ ಆರೋಗುತ್ತೆ ಅಂತೇಳಿ ಅವರಿಬ್ರಿಗೂ ಕಾಫಿ ಕೊಟ್ಟು ಬರೋ ಅಷ್ಟರಲ್ಲಿ ಈಗ ಹಾಲು ತರಿಸಿದೆ. ಸಂಜೆ ನಾನು ಹಾಲು ತರಿಸೋದ್ರಿಂದ ಹಾಲನ್ನು ಕಾಯೋಕ್ಕಿಡೋಣ ಅಂದ್ಕೊಂಡು ಹಾಲನ್ನ 1 ಲೀಟ್ರ್ ಹಾಲು ತರಿಸ್ತೀನಲ್ಲ, ರಾತ್ರಿ ಚೆನ್ನಾಗಿ ಕಾಯಿಸ್ಬಿಟ್ಟು ಫ್ರಿಜ್ಜಲ್ಲಿಟ್ಟರೆ ಚೆನ್ನಾಗಿ ಕೆನೆ ಬರುತ್ತೆ. ಇಲ್ಲಿ ನಾನು 1 ಗ್ಲಾಸ್ ಟೀ ಮಾಡ್ಕೋತಾ ಇದ್ದೀನಿ. ಜಾಸ್ತಿ ಟೀ ಇಲ್ಲ, ಒಂದೇ ಗ್ಲಾಸು ಚಿಕ್ಕ ಗ್ಲಾಸಲ್ಲಿ. ಅಷ್ಟರಲ್ಲಿ ನಾನು ಟೀ ಕುಡಿದು ಬರೋ ಅಷ್ಟರಲ್ಲಿ ನೋಡಿ ಹಾಲು ಕೂಡ ಚೆನ್ನಾಗಿ ಕಾದಿತ್ತು. ಸಂಜೆ ರಾತ್ರಿಗೆ ಅಂತೇಳಿ ಚಪಾತಿಗೆ ತೊಂಡೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಆ ರೆಸಿಪಿನೂ ಕೂಡ ಶೇರ್ ಮಾಡ್ತೀನಿ. ಹೆಸರುಬೇಳೆ ನೆನೆಸಿಟ್ಕೊಂಡಿದ್ದೀನಿ. ಕಾಲು ಕೆಜಿ ತೊಂಡೆಕಾಯಿನ ನೀಟಾಗಿ ತೊಳೆದ್ಬಿಟ್ಟು ವಾಶ್ ಮಾಡಿ ಸಣ್ಣ ಸಣ್ಣದಕ್ಕೆ ಉದ್ದುದಕ್ಕೆ ಕಟ್ ಮಾಡ್ತಾಯಿದ್ದೀನಿ. ಈ ಥರ ಮಾಡೋದ್ರಿಂದ ರಾತ್ರಿ ಚಪಾತಿಗೆ ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಸೈಡ್ ಡಿಶ್ ಆಗಿ ಅನ್ನ ಸಾರಿಗೂ ಕೂಡ ತಿನ್ಬೋದು. ತೊಂಡೆಕಾಯಿನೆಲ್ಲ ಕಟ್ ಮಾಡಿ ಇಟ್ಕೊಂಡೆ. 2 ಟೊಮೊಟೊ ಕಟ್ ಮಾಡ್ಕೊತಾ ಇದ್ದೀನಿ. ನಾನು ಹೇಗೆಲ್ಲ ಸಂಜೆ ಟೈಮಲ್ಲಿ ಕೆಲಸ ಮಾಡ್ತೀನಿ ಅಂತ ಹಾಗೆ ಒಂದು ಚಿಕ್ಕದಾಗಿ ಒಂದು ವೀಡಿಯೋ ಶೇರ್ ಮಾಡ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ಈರುಳ್ಳಿ ಕಟ್ ಮಾಡ್ಕೊತಾ ಇದ್ದೀನಿ. ದಪ್ಪದಾದರೆ ಒಂದು ಸಾಕು, ಸಣ್ಣದಾದರೆ 2 ಹಾಕಿದ್ರೆ ಸಾಕಾಗುತ್ತೆ. ಇಲ್ಲಿ ಮೊದಲಿಗೆ ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಪ್ಯಾನ್ ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ಒಂದು ಮಸಾಲೆ ರೆಡಿ ಮಾಡ್ಕೋಬೇಕಾಗುತ್ತೆ. ಒಣಮೆಣ್ಸಿನ್ಕಾಯಿ, ಧನಿಯಾ, ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಮೆಂತ್ಯ ಸ್ವಲ್ಪ ಹಾಕಬೇಕು. ಕಡಲೆಬೇಳೆ ಒಂದು ಅರ್ಧ ಸ್ಪೂನಷ್ಟು, ಉದ್ದಿನಬೇಳೆ ಒಂದು ಕಾಲು ಸ್ಪೂನಷ್ಟು, ಸ್ವಲ್ಪ ಸೋಂಪು ಹಾಕ್ತಾಯಿದ್ದೀನಿ. ಇದೆಲ್ಲ ಹಾಕಿ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕಾಗುತ್ತೆ. ಕರ್ಬೇವಿನ ಸೊಪ್ಪು ಒಂದು ಇಡಿಯಷ್ಟು ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಇದಕ್ಕೆ ನೋಡಿ ನಾನು ಬೆಳ್ಳುಳ್ಳಿ ಒಂದು 2ರಿಂದ 3 ಎಸಳು, ಜಾಸ್ತಿ ಹಾಕೋದು ಬೇಡ. ಹಸಿ ತೆಂಗಿನಕಾಯಿ ತುರಿ. ಈ ಥರ ತೊಂಡೆಕಾಯಿ ಪಲ್ಯಕ್ಕೆ ಈ ಥರ ಮಸಾಲೆ ಮಾಡಿ ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ವಿಡಿಯೋ ಶೇರ್ ಮಾಡ್ದಂಗೆ ಆಗುತ್ತೆ ಅಂತೇಳಿ ನಾನು ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಇದನ್ನೆಲ್ಲ ನೈಸಿಗೆ ರುಬ್ಕೋಬೇಕಲ್ವ, ಹಾಗಾಗಿ ಮಿಕ್ಸಿ ಬಟ್ಲು ತೊಗೊಂಡು ನಾನು ಇದನ್ನೆಲ್ಲ ಫಸ್ಟು ನೀರು ಹಾಕ್ಕೊಂಡು ಸ್ವಲ್ಪ ನೈಸಿಗೆ ರುಬ್ಕೋಬೇಕಾಗುತ್ತೆ. ನೋಡಿ ಇದೆಲ್ಲ ರುಬ್ಕೊಂಡಾದ್ಮೇಲೆ ಸ್ವಲ್ಪ ತರಿ ತರಿಯಾಗಿ ಇರಲಿ, ನೀರು ಜಾಸ್ತಿನೂ ಹಾಕೋದು ಬೇಡ. ಪೌಡ್ರ್ ಥರ ಇದ್ರೂ ಸರಿನೇ, ಸ್ವಲ್ಪ ಸ್ವಲ್ಪ ನೀರು ಹಾಕಿದ್ದೀನಿ ಅಷ್ಟೇನೆ. ಕುಕ್ಕರ್ ತೊಗೊಂಡಿದ್ದೀನಿ, ಸಾಸಿವೆ ಹಾಕ್ತಾಯಿದ್ದೀನಿ, ಕರ್ಬೇವಿನ ಸೊಪ್ಪು ಹಾಕಿ ಹಿಂಗೆ ಹಾಕ್ತಾಯಿದ್ದೀನಿ. ಹಿಂಗೆಲ್ಲ ಹಾಕಿ ಚಟಪಟ ಅಂತಿದ್ದಂಗೆ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದಂಥ ಈರುಳ್ಳಿ ಹಾಕ್ಬಿಟ್ಟು ಚೆನ್ನಾಗಿ ರೋಸ್ಟ್ ಮಾಡ್ಕೊತೀನಿ. ತೊಂಡೆಕಾಯಿ ಅಂತೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಹಾಗಾಗಿ ತೊಂಡೆಕಾಯಿನೂ ತಿನ್ನಬೇಕಲ್ವ, ಅದಕ್ಕೋಸ್ಕರನೇ ವೀಡಿಯೋದಲ್ಲಿ ಡೀಟೇಲಾಗಿ ಶೇರ್ ಮಾಡ್ತಾಯಿದ್ದೀನಿ. ಈರುಳ್ಳಿ ಎಲ್ಲ ಹಾಕಿ ಫ್ರೈ ಆಗ್ತಿದ್ದಂಗೆ ಟೊಮೊಟೊ ಹಾಕಿ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಉಪ್ಪು ಸ್ವಲ್ಪ ರುಚಿಗೆ ತಕ್ಕಷ್ಟು ಹಾಕ್ಬಿಟ್ಟು ಟೊಮೊಟೊದಲ್ಲಿರೋ ನೀರಿನ ಅಂಶ ಎಲ್ಲ ಬಿಡಬೇಕು. ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನಾನು ತೊಂಡೆಕಾಯಿನ ಕಟ್ ಮಾಡಿಟ್ಟಂಥದ್ದನ್ನ ಡೈರೆಕ್ಟಾಗಿ ಹಾಕಿದ್ದೀನಿ. ಇದನ್ನ ಯಾವುದೇ ರೀತಿ ನಾನು ಬೇಯಿಸ್ಕೊಂಡಿಲ್ಲ. ಒಂದು ಕಾಲು ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿದ್ದೀನಿ. ಅರಿಶಿನ ಪುಡಿ ಎಲ್ಲ ಹಾಕಿ ಚೆನ್ನಾಗಿ ರೋಸ್ಟ್ ಮಾಡಬೇಕಾಗುತ್ತೆ.
ಇದಕ್ಕೆ ನಾನೇನು ಪುಡಿನ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಆ ಪುಡಿನೆಲ್ಲ ಹಾಕ್ಬಿಟ್ಟು ಇಷ್ಟೇ ಮಸಾಲೆ ಸಾಕಾಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ಈ ಥರ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಇದೆಲ್ಲ ಚೆನ್ನಾಗಿ ರೋಸ್ಟ್ ಆಗಬೇಕು, ಫ್ರೈ ಆಗಬೇಕು. ಇದಕ್ಕೆ ನಾನು ಹೆಸ್ರುಬೇಳೆ ಹಾಕ್ಕೊಂಡಿದ್ದೆ. ಹೆಸ್ರುಬೇಳೆ ಹಾಕಿ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ, ಸಾಫ್ಟಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಚಿಕ್ಕ ಬಟ್ಲಲ್ಲಿ ಒಂದು ಅರ್ಧ ಬಟ್ಲಷ್ಟು ಹೆಸ್ರುಬೇಳೆನ ನೆನೆಸಿಟ್ಕೊಂಡಿದ್ನಲ್ಲ, ಆ ಹೆಸ್ರುಬೇಳೆ ಹಾಕ್ಬಿಟ್ಟು ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಚೆನ್ನಾಗಿ ಒಂದು 2ರಿಂದ 3 ವಿಷಲ್ ಹಾಕ್ಸ್ಕೋಬೇಕಾಗುತ್ತೆ. ತೊಂಡೆಕಾಯಿ ಸ್ವಲ್ಪ ಗಟ್ಟಿ ಇರುತ್ತಲ್ವ, ಹಾಗಾಗಿ ಒಂದೆರಡು ವಿಷಲ್ ಹಾಕ್ಸ್ಕೊಂಡ್ರೆ ಸಾಕಾಗುತ್ತೆ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಕಮ್ಮಿ ಇತ್ತು ಅಂತೇಳಿ ಉಪ್ಪು ಹಾಕಿದ್ದೀನಿ, ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ ನೋಡಿ. ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಬಿಟ್ಟು 2 ವಿಷಲ್ ಹಾಕ್ಸ್ಕೊಂಡ್ರೆ ನಮ್ಮ ರಾತ್ರಿ ಊಟಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಹೆಲ್ದಿಯಾಗಿರುತ್ತೆ, ಲೈಟ್ ಫುಡ್ಡು, ತುಂಬ ಗರಂ ಮಸಾಲೆನೂ ಹಾಕೋದಿಲ್ವಲ್ಲ, ಹಾಗಾಗಿ ಈ ಥರ ಒಂದು ಸಲ ಮಾಡ್ಕೊಂಡು ನೋಡಿ ಎಷ್ಟು ಚೆನ್ನಾಗಾಗಿತ್ತು ಅಂತ ಅಂದರೆ ತುಂಬಾ ಚೆನ್ನಾಗಾಗಿತ್ತು. ಪಲ್ಯ ಎಲ್ಲ ರೆಡಿ ಆಗ್ತಿದ್ದಂಗೆ ಚಪಾತಿ ಹಿಟ್ಟಿಗೆ ಕಲಿಸ್ಕೋಬೇಕಲ್ವ. ಸ್ವಲ್ಪ ಉಪ್ಪು, ನಾನು ಅಜ್ವಾಯಿನ್ ಹಾಕ್ತೀನಿ, ಸೋಂಪು ಕಾಳು ಹಾಕ್ತೀನಿ, ಸಾರಿ ಸೋಂಪಲ್ಲ ಓಂ ಕಾಳು ಹಾಕಿ ಕಲಿಸ್ಬಿಟ್ಟು ಒಂದು ಕಾಲು ಗಂಟೆ ನೆನೆಯೋಕೆ ಇಡ್ತೀನಿ. ಅಷ್ಟರಲ್ಲಿ ನೋಡಿ ಪಾತ್ರೆ ಎಷ್ಟೊಂದು ಬಿದ್ದಿತ್ತು, ಅದನ್ನೆಲ್ಲ ನೀಟಾಗಿ ವಾಶ್ ಮಾಡ್ಕೊಳ್ಳೋಣ ಅಂತೇಳಿ ಪಾತ್ರೆ ಎಲ್ಲ ನೀಟಾಗಿ ತೊಳೆದು, ಯಾಕಂದರೆ ಒಂದೊಂದೇ ಕೆಲಸ ಮಾಡ್ಕೋಬೇಕಾದ್ರೆ ತುಂಬಾ ಟೈಮ್ ಹಿಡಿಯುತ್ತೆ. ಯಾವ್ಯಾವ ಕೆಲಸ ಬೇಗ ಆಗಬೇಕೋ ಆ ಕೆಲಸ ಆಗಲಿ ಅಂತೇಳಿ ಎಲ್ಲ ಕೆಲಸ ಅಡುಗೆ ಕೆಲಸ ಎಲ್ಲ ಮುಗಿಸಿ ನಾನು ಲಾಸ್ಟಲ್ಲಿ ಪಾತ್ರೆನೆಲ್ಲ ನೀಟಾಗಿ ವಾಶ್ ಮಾಡ್ಕೊತಾ ಇದ್ದೀನಿ ನೋಡಿ. ಪಾತ್ರೆ ಎಲ್ಲ ನೀಟಾಗಿ ವಾಶ್ ಆಯಿತು. ಈಗ ಚಪಾತಿ ಮಾಡಬೇಕಲ್ವ, ಹಾಗಾಗಿ ಫಸ್ಟು ನಾನು ಸ್ಟವ್ನ ಅಂಟಿಸ್ಕೊಂಡು ಹಂಚನ್ನ ಕಾಯಕ್ಕೆ ಇಟ್ಕೊತೀನಿ. ಹಂಚು ಕಾಯೋ ಅಷ್ಟರಲ್ಲಿ ನಾವು ಚಪಾತಿನ ಲಟ್ಸೋದ್ರಿಂದ ಎಲ್ಲ ಕೆಲಸ ಬೇಗ ಬೇಗ ಪಟ ಪಟ ಅಂತಾಗುತ್ತೆ. ನಮ್ಮನೇಲಿ ಒಬ್ಬೊಬ್ಬರು ಎರಡೆರಡು ಚಪಾತಿ ತಿನ್ನೋದ್ರಿಂದ 4 ಜನಕ್ಕೆ 8 ಚಪಾತಿ ಮಾಡ್ಕೊತೀನಿ. 8 ಇಲ್ಲಾಂದರೆ ಒಂದು ಎಕ್ಸ್ಟ್ರಾನೇ ಮಾಡ್ಕೊತೀನಿ. ಮಗ ಒಂದೊಂದು ಸಲ ಒಂದು ತಿಂತಾನೆ, ಒಂದು ಸಲ ಎರಡು ತಿಂತಾನೆ, ಅವ್ನ ಇಷ್ಟ ಜ್ಞಾನ ಬಂದಂಗೆ, ಇಷ್ಟೇ ಬೇಕು ಅಷ್ಟೇ ಬೇಕು ಅಂತಲ್ಲ. ಯಜಮಾನ್ರಿಗೆ 2, ನನಗೆ 2, ನನ್ನ ಮಗ್ಳಿಗೆ 2, ಮಗನಿಗೆ ಒಂದಾದರೂ ಆಗುತ್ತೆ, ಎರಡಾದರೂ ಆಗುತ್ತೆ. ಹಾಗಾಗಿ ಬೇಗ ಬೇಗ ಪಟ ಪಟ ಅಂತೇಳಿ ಚಪಾತಿನೆಲ್ಲ ಲಟ್ಟಿಸ್ಕೊತಾ ಇದ್ದೀನಿ. ಚಪಾತಿ ಎಲ್ಲ ಲಟ್ಟಿಸ್ಕೊಂಡಾದಮೇಲೆ ನಾನು ಯಾವಾಗಲೂ ಎರಡೆರಡು ಚಪಾತಿನೇ ಹಾಕಿ ಬೇಯಿಸೋದು, ಒಂದೊಂದು ಹಾಕಿ ಬೇಯಿಸೋದಿಲ್ಲ. ಎರಡೆರಡು ಚಪಾತಿ ಹಾಕಿ ನನ್ನ ಮಗಳು ಕೂಡ ಅದೇ ರೀತಿಯೇ ಮಾಡ್ತಾಳೆ. ಅವಳು ಸುಕ್ಕ ಮಾಡ್ಕೋತಾ ಇರೋದ್ರಿಂದ ಒಂದೊಂದೇ ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದಾಳೆ. ನಾ ಇಲ್ಲ ಅಂತಾರೆ ನಾನು ಯಾವಾಗಲೂ ಎರಡೆರಡೇ ಹಾಕ್ಕೊಂಡು ಬೇಯಿಸ್ಕೊಳ್ಳೋದು. ಈ ಥರ ಸುಕ್ಕ ಮಾಡೋದ್ರಿಂದ ಎಣ್ಣೆ ಕಮ್ಮಿ ಹಾಕಲ್ವಲ್ಲ, ಹಾಗಾಗಿ ಈ ಥರ ಸುಕ್ಕ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನಮಗೆ ಈ ಥರ ಸುಕ್ಕ ತಿಂದು ರೂಢಿ ಇಲ್ಲ, ಹಾಗಾಗಿ ನನಗೂ ನನ್ನ ಮಗಂಗೂ ಎಣ್ಣೆ ಹಾಕೋತೀನಿ. ಅವರಿಬ್ಬರು ಮಾತ್ರ ಡ್ರೈಯಾಗಿ ಹಾಗೇ ಬೇಯಿಸ್ಕೊತಾರೆ. ರಾತ್ರಿ ಊಟಕ್ಕೆ ಅಂತಂದರೆ ಮೂಲಂಗಿನೂ ಬೇಕು, ಸೌತೆಕಾಯಿನೂ ಬೇಕು ನಮಗೆ. ಹಾಗಾಗಿ ಸಲಾಡ್ ಥರ ಬೇಕೇ ಬೇಕು. ಮಧ್ಯಾಹ್ನ ರಾತ್ರಿ ಬೆಳಗ್ಗೆ, ಬೆಳಗ್ಗೆ ತಿನ್ನೋದಿಲ್ಲ, ಮಧ್ಯಾಹ್ನ ರಾತ್ರಿಗಂತೂ ಬೇಕೇ ಬೇಕು ನಮಗೆ ಸೌತೆಕಾಯಿ. ಮೂಲಂಗಿ ಇದ್ದರೆ ಮೂಲಂಗಿ, ಇಲ್ಲ ಅಂದರೆ ಸೌತೆಕಾಯಿ, ಎರಡರಲ್ಲಿ ಯಾವುದಿರುತ್ತೋ ಅದನ್ನು ಕಟ್ ಮಾಡಿ ಇಟ್ಕೋಬೇಕಾಗುತ್ತೆ. ಊಟಕ್ಕೆ ಆಗಲಿ ಮಧ್ಯಾಹ್ನ ಎಲ್ಲ ಊಟಕ್ಕೂ ಬೇಕಾಗುತ್ತೆ, ರಾತ್ರಿ ಊಟಕ್ಕೂ ಬೇಕಾಗುತ್ತೆ. ಇದೊಂದು ಅಭ್ಯಾಸ ಆಗ್ಬಿಟ್ಟಿರೋದ್ರಿಂದ ಯಾವಾಗಲೂ ಊಟದ ಟೈಮಲ್ಲಿ ಇದನ್ನು ಸ್ಯಾಲಡ್ನ ಕಟ್ ಮಾಡಿ ಇಟ್ಕೋತೀನಿ ನೋಡಿ. ಈ ಥರ ಎಲ್ಲ ನಾವು ಹಸಿ ತರಕಾರಿ ತಿನ್ನೋದ್ರಿಂದ ಊಟನೂ ರುಚಿಯಾಗಿರುತ್ತೆ, ಊಟ ಕೂಡ ಜೀರ್ಣ ಆಗುತ್ತೆ ನೋಡಿ. ಫೈನಲಾಗಿ ನಮ್ಮ ಚಪಾತಿ ಒಣ ಸುಕ್ಕ ರೊಟ್ಟಿ, ಮೂಲಂಗಿ ಸಲಾಡು, ಸೌತೆಕಾಯಿ, ಇದ್ರ ಜೊತೆಗೆ ನಾವು ಮಾಡಿಟ್ಕೊಂಡಂಥ ತೊಂಡೆಕಾಯಿ ಪಲ್ಯ. ಇದು ತುಂಬಾ ಚೆನ್ನಾಗಿರುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿ. ನಾನಿವತ್ತು ಸೊಪ್ಪು ಸಾರು ಮಾಡಿದ್ದೆ, ಹಾಗಾಗಿ ಸೊಪ್ಪು ಸಾರು, ಅನ್ನ, ತೊಂಡೆಕಾಯಿ ಪಲ್ಯ. ನಿಮಗೂ ಇದು ರೆಸಿಪಿ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೀವು ಒಂದ್ಸಲ ಇದನ್ನು ಟ್ರೈ ಮಾಡಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ನಾನು ಹೇಗೆಲ್ಲ ನಾನು ಬೆಳಗ್ಗೆ ಸಂಜೆಯಿಂದ ರಾತ್ರಿ ತನಕ ಕೆಲಸ ಮಾಡ್ತೀನಿ ಅಂತ ವೀಡಿಯೋದಲ್ಲಿ ಡೀಟೇಲಾಗಿ ಶೇರ್ ಮಾಡಿದ್ನಲ್ವ, ನಿಮಗೂ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ಇದೇ ರೀತಿ ಸಿಂಪಲ್ ವಿಡಿಯೋ ತೊಗೊಂಡು ಬರ್ತೀನಿ. ನನ್ನ ಮಗಳು ಇವಾಗ ನನ್ನ ಮಗಳದ್ದು ಕೆಲಸ, ನನ್ನ ಕೆಲಸ ಅಡುಗೆ ಕೆಲಸ ಆಗ್ತಿದ್ದಂಗೆ ನನ್ನ ಮಗಳು ನೀಟಾಗಿ ವಾಶ್ ಮಾಡಿ ಗ್ಯಾಸ್ ಸ್ಟವ್ನೆಲ್ಲ ನೀಟಾಗಿ ಒರೆಸ್ತಾಳೆ. ರಾತ್ರಿ ಹೊತ್ತಂತೂ ಅವಳದೇ ಕೆಲಸ, ನಾನು ಈ ಕೆಲಸ ಎಲ್ಲ ಮಾಡೋಕ್ಕೋಗೋದಿಲ್ಲ. ಬೆಳಗ್ಗೆಯಿಂದ ಸಂಜೆ ತನಕ ನಾನು ಮಾಡಿರ್ತೀನಲ್ವ, ರಾತ್ರಿ ಹೊತ್ತು ನೀಟಾಗಿ ಪಾತ್ರೆ ಎಲ್ಲ ತೊಳೆದು ಸಿಂಕೆಲ್ಲ ಕ್ಲೀನ್ ಮಾಡಿಕೊಂಡು ಸ್ಟವ್ನೆಲ್ಲ ನೀಟಾಗಿ ಒರೆಸ್ತಾಳೆ. ಅವಳು ಸ್ವಲ್ಪ ನಿಧಾನ ಆದ್ರೂ ನೀಟಾಗಿ ಕೆಲಸ ಮಾಡ್ತಾಳೆ. ಹಾಗಾಗಿ ರಾತ್ರಿ ಹೊತ್ತಂತೂ ನನ್ನ ಮಗಳದೇ ಕೆಲಸ. ನೋಡಿ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾಳೆ ಅಂದರೆ ನಾನು ನೋಡ್ತಾ ಇರ್ತೀನಿ, ನಾನು ಅಷ್ಟು ಕ್ಲೀನಾಗಿ ಮಾಡಲ್ವಲ್ಲ ಅಂತ. ಇಲ್ಲಿ ನಾನು ಇಡ್ಲಿಗೆ ಅಂತೇಳಿ ಹಿಟ್ಟನ್ನ ರುಬ್ಬಿಟ್ಟಿದ್ದೆ. ಅದೊಂದು ದೊಡ್ಡ ಡಬ್ಬಕ್ಕೆ ಹಾಕಿಟ್ಟಾಗ ಚೆನ್ನಾಗಿ ಉಬ್ಬುತ್ತೆ ಅಂತೇಳಿ ಒಂದು ದೊಡ್ಡ ಡಬ್ಬಕ್ಕೆ ಹಾಕಿಕ್ತೀನಿ. ನೋಡಿ ಫೈನಲಾಗಿ ನಮ್ಮ ಕಿಚನ್ನು ಕ್ಲೀನಾಗಿ ನನ್ನ ಮಗಳು ಮಾಡಿದ್ದಾಳೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಸರ್ಗ ಕುಕಿಂಗ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದೇ ರೀತಿ ಸಿಂಪಲ್ ವಿಡಿಯೋ ತೊಗೊಂಡು ಬರ್ತೀನಿ. ನಮಸ್ತೆ, ಬಾಯ್ ಬಾಯ್ ಫ್ರೆಂಡ್ಸ್.